ಓಹೋ ಹೋ, ಅಲ್ಲಿ ನೋಡಿ ಹೆಂಗೆ ಹೋಗ್ತಾನೆ ಮೋಹನ್. ಓಹೋ, ಇದು ಏಪ್ರಿಲ. ನಾನು ಬಿದ್ದೆ ಬೇರೆ.
ಎದ್ದು ನಮಸ್ಕಾರ ಮಾಡಿ ಮಾಡ್ಕೊಂಡ್ಬಿಟ್ಟಿದ್ಯಲ್ಲ.
ಸೊ ನಾನು ಎಲ್ಲಿ ಸ್ಟಾಪ್ ಮಾಡಿದ್ದೆ ಅಂತ ನನಗೆ ಮರ್ತೋಗಿದೆ.
ಓಕೆ, ಸೊ ಇವಾಗ ಹೈವೇಯಿಂದ ಲೆಫ್ಟ್ ತೊಗೊಂಡ್ರು ಒಳಗಡೆ ಬಂದ್ರಿ. ಇಲ್ಲಿಂದ ಇನ್ನೊಂದು ಮೋಸ್ಟ್ಲಿ 60-70 ಕಿಲೋಮೀಟರ್ಸ್ ಇದೆ. ಈಗ ಪೆಟ್ರೋಲು ಖಾಲಿ ಆಗಿತ್ತು ನಂದು, ಇಲ್ಲೇ ಒಂದು ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲೇ ಹಂಗೆ ಬ್ಯಾಟ್ರಿನೂ ಚೇಂಜ್ ಮಾಡ್ಕೊಂಬಿಟ್ಟೆ ಗೋಪುರದು. ಇನ್ನೊಂದು ಬ್ಯಾಟ್ರಿ ಹೊಗೆ ಹಾಕ್ಸ್ಕೊಂಬಿಟ್ಟಿದೆ, ಯಾಕೋ ಜಾಸ್ತಿ ಹೊತ್ತು ನಿಲ್ತಾ ಇಲ್ಲ. 5 ನಿಮಿಷ 10 ನಿಮಿಷ ರೆಕಾರ್ಡ್ ಮಾಡಿದ್ರೆ ಫುಲ್ ಬ್ಯಾಟ್ರಿ 85% 90% ಇದ್ದಿದ್ದೆಲ್ಲ 0%ಗೆ ಆಗ್ತಾಯಿದೆ. ಇದೊಂದು ಬ್ಯಾಟ್ರಿ ಇವಾಗ ಹಾಕಿದ್ದೀನಲ್ಲ, ಈ ಬ್ಯಾಟ್ರಿ ಒಂದು ಚೆನ್ನಾಗಿದೆ. ಇದನ್ನೇ ಚಾರ್ಜ್ ಮಾಡಿ ಚಾರ್ಜ್ ಮಾಡಿ ಮತ್ತೆ ರೊಟೇಷನ್ ಮಾಡ್ಕೋಬೇಕೀಗ. ಈಗ ಸದ್ಯಕ್ಕೆ 70 ಕಿಲೋಮೀಟ್ರ್ ಇದೆ. ಸೊ ಆರಾಮಾಗಿ ಹೋಗ್ತಾಯಿದ್ವಿ. ಮಳೆ ಬರ್ತಾಯಿತ್ತು ಅವಾಗೇ ಬ್ಯಾಟ್ರಿ ನಂದು ಇದಾಗೋಯ್ತು, ಡೆಡ್ ಆಗೋಯ್ತು. ಇನ್ನೊಂದು ಚಾರ್ಜಿಂಗಲ್ಲಿ ಹಾಕಿದ್ನಲ್ಲ, ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಸೊ ಜಾಕೆಟೆಲ್ಲ ಹಾಕ್ಕೊಂಡು ಈಗ ವ್ಲಾಗ್ ಮಾಡ್ತಾಯಿದ್ದೀನಿ. ಎಲ್ಲೋದ್ರು ಇವ್ರು ಹಿಂದೆನೇ ಇದ್ರಲ್ಲ. ಸೊ ಮಳೆ ಅವಾಗೇ ಚೆನ್ನಾಗಿ ಬಂತು, ಈಗ ಸ್ವಲ್ಪ ನಿಧಾನ ಆಯಿತು, ಈಗ ಸದ್ಯಕ್ಕಿಲ್ಲ. ಸೊ ಬಿಸಿಲಿಲ್ಲ, ಮೋಡ ಮಾತ್ರ ಇದೆ. ಮೋಡ ಕವಿದ ವಾತಾವರಣ. ಆಹಾ, ಪುಣ್ಯಾತರು, ಎಂಥ ಮನೆ, ಎಂಥ ಜಾಗ. ಅಬ್ಬಬ್ಬಬ್ಬ, ಎದುರುಗಡೆ ಕಾಫಿ ತೋಟ. ಕಾಫಿ ತೋಟ ಅಂತಾರೆ, ಎಸ್ಟೇಟ್ ಅಂತಾರೆ, ಎಸ್ಟೇಟ್ ಅಂತಾರೆ ಯೂಶಲಿ, ಬಟ್ ಆ್ಯಕ್ಚುಲಿ ಕಾಫಿ ತೋಟನೂ ಅಂತಾರೆ. ಸೊ ನಮ್ಮ ಅಂಕಿ ಈ ಲೋಕಲ್ಗೆ ಫೆಮಿಲಿಯರ್, ಅಂದರೆ ಹಾಸನದವ್ರೆ ಅಲ್ವಾ. ಸೊ ಇಲ್ಲೆಲ್ಲ ಓಡಾಡಿದ್ದಾರೆ, ಅದಕ್ಕೆ ಯಾವುದೋ ಶಾರ್ಟ್ಕಟ್ ರೂಟಲ್ಲಿ ಕರ್ಕೊಂಡು ಹೋಗ್ತಾವ್ರೆ. ಸೂಪರಾಗೈತೆ ವ್ಯೂ ಮಾತ್ರ. ಮಳೆ ಆ್ಯಕ್ಚುಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು, ಅವ್ರು ಹೇಳಿದ್ರು ಮಳೆ ಬರ್ತಾನೆ ಇತ್ತು, ಇವತ್ತೇ ಸ್ವಲ್ಪ ಕಮ್ಮಿ ಅಂತಂದರು. ಸೊ ಇವತ್ತು ಸ್ವಲ್ಪ ಕಮ್ಮಿ ಇದೆಯಂತೆ, ಇಲ್ಲಾಂದರೆ ಕಂಟಿನ್ಯೂಸ್ ಆಗಿ ಹುಯ್ತಾನೆ ಇದೆಯಂತೆ. ಬಟ್ಟೆನೇ ಒಣಗ್ತಾಯಿಲ್ಲ ಸರ್, ಅಷ್ಟೇ ನೆನೀತಾ ಇದ್ದೀವಿ ಅಂತಂದರು. ಈಗ ಸದ್ಯಕ್ಕೆ ಮಳೆ ಕಮ್ಮಿ, ಅಂದರೆ ಸ್ವಲ್ಪ ಡ್ರಿಸಲ್ ಆಗ್ತಾಯಿದೆ ಮತ್ತು ಮೋಡ ಕವಿದ ವಾತಾವರಣ ಇದೆ. ಅದು ಬಿಟ್ಟರೆ ರೋಡೆಲ್ಲ ಚೆನ್ನಾಗಿದೆ, ಈ ಕಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ರೋಡು. ಈಗ ಸದ್ಯಕ್ಕೆ ಇಷ್ಟು ಇವಾಗವರೆಗೂ ಬಂದ್ರಲ್ಲ ಆ ರೋಡ್ಗಳೆಲ್ಲ ಚೆನ್ನಾಗೇ ಇದೆ. ಅಲ್ಲಲ್ಲಲ್ಲಿ ಪ್ಯಾಚ್ ಇದೆ ಅಷ್ಟೇ. ಅದು ಬಿಟ್ಟರೆ ನೋಡಿ ಈ ರೋಡೆಲ್ಲ ಹೊಸ್ದಾಗಿ ಹಾಕಿರೋದು, ನೀಟಾಗಿದೆ ಇನ್ನು. ಹಾಂ, ಈ ಕಡೆ ಬಂದುಬಿಟ್ರೆ ಒಂಥರ ಮೈಂಡ್ ರಿಫ್ರೆಶಿಂಗಪ್ಪ.
ಟಯರು ಹಿಂದೆದು ಈ ರೈಡ್ ಆದಮೇಲೆ ಚೇಂಜ್ ಮಾಡಿಸ್ಲೇಬೇಕು, ಹೋಗ್ಬಿಟ್ಟಿದೆ ಫುಲ್ಲು. ಈ ರೈಡ್ ಒಂದು ಮುಗಿಸ್ಕೊಂಬಂದ್ಬಿಡೋಣ ಅಂತ ನೆನ್ನೆನೇ ಹಾಕ್ಸೋಣ ಅಂದ್ಕೊಂಡೆ, ಬಟ್ ನೆನ್ನೆ ಟೈಮ್ ಇರಲಿಲ್ಲ, ಹಾಕ್ಸ್ಬಿಡ್ತಾ ಇದ್ದೆ ನೆನ್ನೆ. ಸದ್ಯಕ್ಕೆ ಬ್ಯಾಟ್ರಿ ಒಂದು ಹಾಕ್ಸ್ಕೊಂಬಂದೆ, ಇರಲಿ ಬಿಡಿ. ಆಮೇಲೆ ಬಂದು ಧರ್ಮಸ್ಥಳದಿಂದ ಬಂದು ಬೇಕಾದ್ರೆ ಚೇಂಜ್ ಮಾಡ್ಸೋಣ. ಹಿಂದೆ ಒಂದೇ, ಮುಂದೆ ಚೆನ್ನಾಗಿದೆ. ಸೊ ಹಿಂದೆ ಒಂದು ಚೇಂಜ್ ಮಾಡಿಬಿಟ್ರೆ ಇಲ್ಲಿ ಮೋಸ್ಟ್ಲಿ ಜಾಸ್ತಿ ಸಿಮೆಂಟ್ ರೋಡ್ಗಳೇ, ಅಲ್ಲಲ್ಲಿ ಟಾರ್ ಬಿಟ್ಟರೆ ಮಿಕ್ಕಿದ್ದೆಲ್ಲ ಸಿಮೆಂಟ್ ರೋಡೇ ಜಾಸ್ತಿ. ಓಕೆ, ಇಲ್ಲಿ ಒಂದು ವ್ಯೂ ಪಾಯಿಂಟ್ ಚೆನ್ನಾಗಿದೆ ಅಂತ ಕರ್ಕೊಂಬಂದ ಮಂಕಿ. ಬಟ್ ನಾವು ಹೋಗ್ಬೇಕು ಬೇಗ, ಇಲ್ಲಿಂದನೇ ನೋಡಿಕೊಂಡು. ಹೂ ಸಖತ್ತಾಗೈತೆ, ಚೆನ್ನಾಗಿದೆ ನೋಡಿ. ನಿಂದೆ ಹೆಸ್ರಿಟ್ಬಿಡು.
ಏ ಅಲ್ಲಿವರೆಗೂ ಹೋಗೋದು ಬೇಡ. ನನ್ನ ಶೂ ಗ್ರಿಪ್ ಇಲ್ಲ.
ಎಗ್ರು ಅಲ್ಲಿಂದ.
ಬ್ರೋ, ನೀವು ಯೂಟ್ಯೂಬರಾ?
ಹಾಂ,
Channel name Golden Throttle.
golden throttle.
ಅದೇ ನೋಡಿದಾಗಿತ್ತು.
ಓಕೆ, ನೀವು ಬೆಂಗಳೂರವರಾ? ಉಡುಪಿ, ಸೂಪರ್. ಏ ಬಾ ಸಾಕು. ಏ
ಇದಕ್ಕಿಂತ ಅಲ್ಲಿ ವ್ಯೂ ಪಾಯಿಂಟ್ ಇನ್ನೂ ಚೆನ್ನಾಗಿರುತ್ತಲ್ವಾ?
ನೋಡಿ ಬೈಕ್ ಇಳಿಸ್ಬೋದಾ? ಬಾ ತಂದ್ಬಿಡ್ತೀನಿ.
ಅಲ್ಲಿಂದ ಹೋಗುತ್ತೆ ಬೈಕಲ್ಲೆಲ್ಲ, ಅಲ್ಲಿ ತಗೊಂಡು ಹೋಗ್ತಾರೆ.
ಸಖತ್ತಾಗಿದೆ ಪಾಯಿಂಟು
ಚೆನ್ನಾಗಿದೆ.
ನೋಡು. ಆ ಒಂಟಿ ಮರ ಐತಲ್ಲ ಅಲ್ಲೋಡು,
ನಿಮ್ಮ ಶೋಲ್ಡ್ರ್ ಪೇನ್ ಆಗುತ್ತೆ.
ಹ್ಞೂ,
ಆ ಒಂಟಿ ಮರ ಐತಲ್ಲ, ಅಲ್ಲಿ ಟೆಂಟ್ ಹಾಕಬೇಕು.
ಸಕ್ಕದಾಗಿ ಬರುತ್ತೆ,
ಟೆಂಟ್ ಹಾಕೊಂಬಿಟ್ಟು ನೈಟು
ಫೋನ್ ಬೇಕಾ? ನಾನು ಬೇಕಾ?
ಸೂಪರ್ ಆಗಿರುತ್ತೆ.
ಏಕೆ
ಓ, ಒಂದೊಂದು ಕ್ಲಿಪ್ ಬೇಕಂತ ತೆಗೆದುಕೊಂಡ್ಬಂದು.
ಬ್ರೋ, ನೀವು ಯಾರನ್ನ ಹೋಗಿ ಬ್ರೋ, ಬೆನ್ನು ನೋವ್ತೈತೆ ನಂಗೆ ಆಯ್ತಲ್ಲ.
ಪ್ಲೀಸ್. ಇಲ್ಲೇ ಇದೆ ಗಾಡಿನಲ್ಲೇ.
ನಾವಿಲ್ಲೇ ಇರ್ತೀವಿ ಬಿಡು. ಸಖತ್ತಾಗಿದೆ ಜಾಗ ಮಾತ್ರ. ಇದ್ಯಾವುದು ಹಾಡ್ಯ ಆದಮೇಲಲ್ವಾ? ಇದು ಊರ ಹೆಸ್ರೇನು?
ಹ್ಞೂ, ಅಡಿ ಆದ್ಮೇಲೆ.
ಸೊ ಹಾಡ್ಯ ಆದಮೇಲೆ ಇಲ್ಲಿ ಬರುತ್ತೆ.
ಬ್ರೋ, ನಿಮ್ದು ಎಷ್ಟಾಯ್ತು ಹೆಲ್ಮೆಟು?
ನಡಿ
ಇದಾ 45. ಹಾಂ,
55.
ನಡಿ, ಬರ್ತೇನೆ.
Carbon fibre.
Carbon fibre. ಕೈ ಕೊಡು, ಕೈ ಕೊಡು, ಕೈ ಕೊಡು. ಅಲ್ಲಿವರೆಗೂ ಹೋಗು.
ಬಿಡಿ ಬಿಡಿ.
ಹಾಂ, ಹೇಗ್ರು ಹುಷಾರು.
ಹೆಂಗಮ್ಮ?
ಏ ಬೇಗ ಬರ್ರಿ, ಇಲ್ಲಾಂದರೆ 6R ಎತ್ಕೊಂಡು ಹೋಯ್ತಾ ಇರ್ತೀನಿ ನಾನು.
ಹಾಂ,
ದ ಕೈಗರ್ ಮಸ್ತೈತೆ ಗಾಡಿ.
ಅಪ್ಪ ಬೆನ್ನೋವು.
ಹೇಗ?
Back pack.
ಹಾಂ, ನನ್ನ ಗಾಡಿ ಕೊಡು ಹಾಕಂತೀನಿ ನಾನು, ಅದನ್ನೇ ಹೇಳಿದ್ದು ಅವಾಗೆ.
ಹೌದಾ?
ನಾ ಇನ್ನೇನು ಹೇಳಿದ್ದು?
ಹಾಕ್ಬೋದಾ?
ಓ, ನಮ್ದು ಆರಾಮಾಗಿ ಲಗೇಜ್ ಹಾಕೋದು ಬಾ, ಹಾಕ್ಬಿಡು ಸುಮ್ಮನೆ. ಯಾಕೆ ಅವಾಗಿಂದ ನಾನು ಅವಾಗೆ ಕೇಳಿದ್ನಲ್ಲ ಅಲ್ಲಿ, ನೀವು ಇರಲಿ ಬಿಡು ಅಂತಂದರೆ ಅದಕ್ಕೆ ಸುಮ್ಮನೆ ಅದೇ ನಾನು.
ನನಗೆ ಹಿಂಗೆ ಅಂತ ಗೊತ್ತಿಲ್ಲ ಮ್ಯಾಟ್ರು. ಸುಮ್ಮನೆ ಶೋಲ್ಡರ್ ಪೇನ್ ಮಾಡ್ಕೊತಾ ಇದ್ದೀನಿ ನಾನಂತ.
ಹಾಂ, ಹಾಂ, NS ಎಲ್ಲ ಆರಾಮಾಗಿ ಕಟ್ಕೊಂಡು ಹೋಗೋದಾಯಿತು. ತಡಿ, ಇದು ಬಂಜಿ ತೆಗೆದು ಬಿಡ್ತೀನಿ ತಡಿ. ಹಾಂ, ಇಡು ಇದ್ರ ಮೇಲೆ. ಹಾಂ, ಸಾಕು ತಡಿ.
ಎಲ್ಲ ತೊಳಿಬೇಕಿದ್ನ.
ನೀನು ಆವಾಗಿಂದ ಕೊಡ್ಬೇಕು ತಾನೆ.
ಸೊ ನಾನು ಅಲ್ಲೇ ಕೊಟ್ಟಿದ್ರಾಗೋದು.
ಇದು ಎಲ್ಲ
ಹಾಂ,
ಅಲ್ಲಿ ಬೇಡ, ಇಲ್ಲ. ಹಾಂ,
ಅದೇ ಅದಕ್ಕೆ ಎಣ್ಣೆ ತೋತ್.
ಸ್ವಲ್ಪ ಇದು ಎಳ್ದು ಕೊಡ್ಬಾ.
ಆ ಬಜ್ಜಿ ಕೊಡು ಹಂಗೆ.
ಅಲ್ಲಲ್ಲ, ಇದು ಎಳ್ದು ಕೊಡ್ಬಾ. ಇದು ಕೆಳಗಡೆಯಿಂದ ಈ ಕಡೆಯಿಂದ ಹೇಳಿ.
ಹ್ಞೂ
ಆ ಕಡೆಗೆ ಎಳಿಬೇಡ, ನನ್ನ ಕಡೆಗೆ ಬಿಡು.
ಹಾಂ, ಈ ಕಡೆ ಬಿಡಬೇಕು.
ಹಾಂ, ನನಗೆ ಬಿಡು.
ಹಾಂ
ಹಾಂ, ಸಾಕು ಬಿಡು. ಅವನಿಗೆ ಬ್ಯಾಗ್ ಹಾಕೊಂಡು ಬೆನ್ನೋ ಅಂತ ಇಲ್ಲಿ ಕೊಡು ಅಂತ ಅವಾಗೇ ಹೇಳಿದ್ದೀನಿ.
ಹ್ಞೂ ಸರಿ.
ಹಾಂ, ಸಾಕು ಬಿಡು.
ಏ ಫುಲ್ ಫ್ರೀ ಇವಾಗ.
ಪರ್ಫೆಕ್ಟ್. ಓಕೆ, ಪ್ರತಿ monsoon ನಲ್ಲೂ ಇಬ್ಬರು ಮೂವರು ಲಗೇಜ್ ನನ್ನ ಹತ್ರ ಇರ್ತದೆ.
ಆ್ಯಕ್ಚುಲಿ ನೀವೇನಾದ್ರು ಇರಲಿಲ್ಲ ಅಂತಂದಿದ್ರೆ ಈ ಬ್ಯಾಗನ್ನು ಹಾಕೊಂಡು ಈ ಕರ್ವಲ್ಲೆಲ್ಲ ಬರೋದಕ್ಕೆ ಅದು ಸಿಕ್ಕಾರಲ್ಲಿ ಬೆನ್ನೋ ಬಂದ್ಬಿಡೋದು.
ಆಗ್ತಾ ಇರಲಿಲ್ಲ.
Thank you so much for carrying my luggage.
ನಾನು ಅದಕ್ಕೆ ಪ್ಯಾನಿಯರ್ಸು ತಂದ್ಬಿಡ್ತೀನಿ ಹಿಂದೆ.
ಬೇಡ ಬೇಡ, ಪ್ಯಾನ್
ಪ್ಯಾನಿಯರ್ಸ್ ತಂದಿದ್ರೆ ಅಟ್ಲೀಸ್ಟು ಇದರಲ್ಲಿ ಅರ್ಧ ಅರ್ಧ ಐಟಮ್ ಹಾಕ್ಬಿಟ್ರೆ.
ಇದು ಏನು ಗೊತ್ತಾ, ಲಗೇಜ್ ತುಂಬಿಸ್ಬೋದು, ಬಟ್ ಈ ಕರ್ವಲ್ಲಿ ಎಂಜಾಯ್ ಮಾಡೋಕ್ಕಾಗಲ್ಲ.
ಹಾಂ, ನಾವು ಎಂಜಾಯ್ ಮಾಡ್ತೀವಿ, ಟೆನ್ಷನ್ ಇಲ್ಲ, ಟೂರರ್ಸ್ ನಾವು. ಓಕೆ, ಮಳೆ ಬರ್ತಾಯಿದೆ, ಸಡನ್ನಾಗಿ ಮಳೆ ಬಂದ್ಬಿಡ್ತು. ಸೊ ಒಂದೆರಡು ಫೋಟೋ ಹಿಡ್ಕೊಂಡು ಈಗ.
ನೋಡ್ಕೊಂಡ್ರು, ಏ ಬಂತು ಬಂತು ಮಳೆ ಮಳೆ ಅಂತ ಬಿಟ್ಟು ಹಂಗೆ ಹೊರಟು.
ಸೊ ಚೆನ್ನಾಗಿದೆ ಜಾಗ ಇದು. ನೀವು ಈ ಕಡೆ ಬಂದರೆ ಹಾಡ್ಯ ಊರು ಆದಮೇಲೆ ಸ್ವಲ್ಪ ದೂರದಲ್ಲಿದೆ. ಮನಾ
ನನಗೆ ಈ ಟ್ರಿಪ್ಪು ಬೇಕು, ನನಗೆ ಈ ಟ್ರಿಪ್ಪು ಬೇಕು.
ಏನೇನ ಈ ಟ್ರಿಪ್ಪಾ?
ಈ ರೆಕಾರ್ಡ್ ಮಾಡ್ತಿದ್ರೆ ಒಂದು ಎರಡು ಕ್ಲಿಪ್ ನಾನು ಮುಂದೆ ಹೋಗ್ತೀನಿ ಸ್ವಲ್ಪ ನನಗೆ ರೆಕಾರ್ಡ್ ಕ್ಲಿಪ್.
ಹಾಂ, ಸರಿ ಸರಿ.
ಅದ್ರ ನೋಡಿ ಮೋಹನ್ ಜಯಣ್ಣನ. ಏ ಮಚ್ಚ, ಫೋನ್ ಕೊಡ ಇಲ್ಲಿ, ಫೋನ್ ಕೊಡ ಇಲ್ಲಿ.
ಬಾ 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 ಬಾ. ಅಯ್ಯೋ ಅಯ್ಯೋ, ಗಾಳಿ ನೋಡಿ, ಹೆವಿ ಗಾಳಿ ಬಾ, ಸಿಕ್ಕಾಪಟ್ಟೆ. ಓಕೆ, ಸೊ ಮಳೆನೂ ಸ್ವಲ್ಪ ಡೌನ್ ಆಯಿತು, ಗಾಳಿ ಮಾತ್ರ ಹೆವಿ ಇದೆ. ಮಳೆ ಮಾತ್ರ ಸರಿಯಾಗಿ ಹೊಡಿತಾ ಇದೆ.
ಸ್ವಲ್ಪ ಸ್ಕ್ರೀನು ಒರ್ಸೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವಾಗ ಅವಾಗ ಟೈಮ್ ಸಿಕ್ಕಿದಾಗ ಹಿಂಗೆ ಒರೆಸ್ತಾ ಇರ್ತೀನಿ. ಸ್ಟ್ರೈಟ್ ರೋಡ್ ಆದರೆ ಫ್ರೀ ಇರುತ್ತೆ, ಇಲ್ಲಾದರೆ ಆಗಲ್ಲ, ಕಷ್ಟ. ಟಯರ್ ಬೇರೆ ಸ್ವಲ್ಪ ಸೌದಿದೆ ಹಿಂದೆದು, ಮತ್ತು ಲಗೇಜು ಜಾಸ್ತಿ ಇದೆಯಲ್ಲ, ಅದಕ್ಕೆ ನೋಡ್ಕೊಂಡು ಹೋಗ್ಬೇಕು. ಅಬ್ಬಾ, ಕಾಲು ಮಾತ್ರ ಇನ್ನೂ ಡ್ರೈ ಆಗಿದೆ, ವಾಟರ್ ಪ್ರೂಫ್ ಸಾಕು ಸಾಕಿರೋದಕ್ಕೆ. ಬಟ್ ಇದು ರೇನ್ ಕವರ್ ಹಾಕಿಲ್ವಲ್ಲ, ಮೋಸ್ಟ್ಲಿ ಕಾಲಿಂದ ಮಂಡಿಯಿಂದ ನೀರು ಹೋದರೂ ಹೋಗ್ಬೋದು, ನೋಡಬೇಕು, ಅದೊಂದು ಟ್ರೈ ಮಾಡಬೇಕು. ಯಾಕಂದರೆ ನಾನು ಪ್ಯಾಂಟ್ಗೆ ಜಾಕೆಟ್ ಹಾಕಿಲ್ಲ, ರೇನ್ ಜಾಕೆಟು. ಸೊ ಅಲ್ಲಿಂದ ತೊಡೆಯಿಂದ ಹೋದರೂ ನೋಡಿ, ಈ ಕಡೆಯಿಂದ ಮಂಡಿ ಕಡೆಯಿಂದ ಅಥವಾ ತೊಡೆಯಿಂದ ಸೀದಾ ಪಾದದವರೆಗೂ ನೀರು ಹೋದರೆ ಮೋಸ್ಟ್ಲಿ ಹೋಗ್ಬೋದು. ಅದು ಒಂದು ಸರಿ ಚೆಕ್ ಮಾಡಿಬಿಡೋಣ. ಬಿಸಿಲೆ ಘಾಟ್ಗೆ ಯಾವತ್ತು ಬಂದ್ರೂ ಬೇಜಾರು ಮಾಡಿಸಲ್ಲ. ಸೊ ಸುಮಾರು ವರ್ಷಗಳಿಂದ ಬರ್ತಾಯಿದ್ದೀವಿ. ಓಹ್, ಹೆಂಗಿದೆ ನೋಡಿ, ದಟ್ಟ ಅರಣ್ಯ, ಬಿಸಿಲೇ ಇಲ್ಲದ ಘಾಟು, ಬಿಸಿಲೇ ಘಾಟು, ಕರೆಕ್ಟಾ? ಆ್ಯಕ್ಚುಲಿ ಮಳೆ ಬಂದು ಮಣ್ಣು ಸಿಕ್ಕಾಪಟ್ಟೆ ಮರಳು ಮಣ್ಣು ಎಲ್ಲ ರೋಡಿಗೆ ಬಂದುಬಿಟ್ಟಿದೆ. ಟರ್ನಿಂಗಲ್ಲಿ ಹುಷಾರಾಗಿ ಹೋಗ್ಬೇಕು, ಇಲ್ಲ ಜಾರ್ತಾಯಿತ್ತು. ಅವಾಗಿಂದ ಎರಡು ಸರಿ ನಾನೇ ಆಯ್ಕೊಂಬಿಡ್ತಾಯಿದ್ದೆ, ಅದಕ್ಕೆ ನಿಧಾನಕ್ಕೆ ಹೋಗ್ತಾಯಿದ್ದೀನಿ.
ಸೊ ಗಾಡಿ ವ್ಯೂ ಇಂದ ಡೈರೆಕ್ಟ್ ರೂಮ್ ವ್ಯೂ ಏನಕ್ಕೆ ಅಂತಂದ್ರೆ, ಒಂದು ಮಳೆ ನಿಲ್ಲೇ ಇಲ್ಲ ರೂಮಿಗೆ ಬರೋವರೆಗೂ. ಆಮೇಲೆ ಬ್ಯಾಟ್ರಿ ಬೇರೆ ಚಾರ್ಜ್ ಆಗಿರಲಿಲ್ಲ, ಲೋ ಆಗ್ಬಿಟ್ಟಿತ್ತು. ಅದು ಇನ್ನೊಂದು ಬ್ಯಾಟ್ರಿ ಹೊಗೆ ಹಾಕ್ಸ್ಕೊಬಿಟ್ಟೈತೆ. ಒಂದೇ ಬ್ಯಾಟ್ರಿಲಿ ಹೆಂಗೋ ಓಡಾಡಿಸ್ತಾ ಇದ್ದೀನಿ. ಸೊ ಸದ್ಯಕ್ಕೆ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಈಗ ಊಟಕ್ಕೆ ಹೊರಟಿದ್ದೀವಿ. ಎಲ್ಲಿ ರೂಮು ಅಂದರೆ ಕುಕ್ಕೆ ಯಾವುದದು hotel? Montana, Royal
De Royale
Royal
Montana, Royale Montana ಅಂತ.
Montana.
ಲೊಕೇಶನ್ ಬೇಕಾದ್ರೆ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸಖತ್ತಾಗಿದೆ, ಒಂಥರ 3 ಸ್ಟಾರ್ ಟೈಪ್ ಇದೆ, ಒಳ್ಳೆ ಇದು
3-4 star luxury resort with destination wedding.
luxury resort.
But luxury resort ಆದ್ರೂ ಪ್ರೈಸ್ ಕಮ್ಮಿನೇ.
ಪ್ರೈಸ್ ಬೇಕಾದ್ರೆ ಆಮೇಲೆ ಹಾಕ್ತೀನಿ. ಇಲ್ಲ ನೀವು ಆರಾಮಾಗಿ ಇವಾಗ ರಾಯಲ್ ಇದನ್ನು ರಾಯಲ್ ಮಾಂಟೇನಾ ಅಂತ ಹೊಡೆದ್ರೆ ಬಂದ್ಬಿಡುತ್ತೆ ನಿಮಗೆಲ್ಲ. IB ಅವು ಇವು ಎಲ್ಲ.
ಆಮೇಲೆ ನಮ್ ನೇಮ್ ತಗೊಂಡ್ರೆ, ಲೈಕ್ ನೀವು ಯೂಟ್ಯೂಬ್ ವಿಡಿಯೋ ತೋರಿಸಿದ್ ಮಾಡ್ಸಿದ್ರೆ ಅವ್ರು ಡಿಸ್ಕೌಂಟ್ ಕೊಡ್ತಾರೆ 10%.
ಹೌದಾ, ನೋಡಿ ಡಿಸ್ಕೌಂಟ್ ಅಂತ ನೋಡಿ ತೋರಿಸ್ಬಿಡಿ ಈ ವಿಡಿಯೋನ.
ಈ ವಿಡಿಯೋ ತೋರಿಸಿ ಡಿಸ್ಕೌಂಟ್ ಕೊಡ್ತಾರೆ.
ಕುಕ್ಕೆಗೆ ಬರಂಗಿದ್ರೆ ಅಂದ್ರೆ ಧರ್ಮಸ್ಥಳ ದರ್ಶನ ಮುಗಿಸ್ಕೊಂಡು.
ಈ ವಿಡಿಯೋ ಅಲ್ಲ, ನಮ್ದು ನಮ್ ವಿಡಿಯೋ ಮೋಹನ್ ಜಯಣ್ಣ ಚಾನಲ್.
ಮೋಹನ್ ಜಯಣ್ಣ ಬಾನ್ಬಿಸ್ಟ್ ಎದ್ ನಮಸ್ಕಾರ ಮಾಡಿ ಮಾಡ್ಕೊಂಡ್ಬಿಟ್ಟಿದ್ಯಲ್ವ.
ಯಾವ್ದಾರ ವಿಡಿಯೋ ತೋರಿಸಿದ್ರೆ 10% ಡಿಸ್ಕೌಂಟ್ ಸಿಗುತ್ತೆ.
10% ಡಿಸ್ಕೌಂಟ್.
ಅಂದ್ರೆ ಲೈಕ್ ಈಗ ಸುಮಾರು ಜನ ಈಗ ಇಲ್ಲಿ ಸ್ಟೇಗಳು ಅಷ್ಟು ಇಷ್ಟ ಆಗಲ್ವಲ್ಲ, ಸೊ ಅವರಿಗೆ ಕುಕ್ಕೆ ಮತ್ತೆ ಧರ್ಮಸ್ಥಳ ಎರಡಕ್ಕೂ ಹೋಗೋರಿಗೆ ಕರೆಕ್ಟ್ ಆಲ್ಮೋಸ್ಟ್ 5 ಕಿಲೋಮೀಟರ್ಸ್ ಧರ್ಮಸ್ಥಳ, ಇದು ಕುಕ್ಕೆಯಿಂದ 35 ಧರ್ಮಸ್ಥಳದಿಂದ ಕರೆಕ್ಟ್ ಸೆಂಟರ್ಗೆ ಬರುತ್ತೆ ಒಂದು ಆಲ್ಮೋಸ್ಟ್. ಅಂದ್ರೆ ಲೈಕ್ ಅಲ್ಲಿ ನಿಲ್ಸಿ ಬರೋ ತರ
ತುಂಬಾ ಚೆನ್ನಾಗಿದೆ. ಸೆಂಟರ್ ಆಫ್ the city ಜೊತೆಗೆ ಸುತ್ತಮುತ್ತ ಪ್ಲೇಸಸ್ ಎಲ್ಲಾನು ಬರೀ 5-6 ಕಿಲೋಮೀಟರ್ಸ್ ಅಲ್ಲೇ ಇದೆ. Temple 6 kilometre, Bisle Ghat 6 kilometre, Patla Betta ಅಲ್ಲಿನ 6 ಕಿಲೋಮೀಟರ್ಸ್.
ಎಲ್ಲ
ಚೆನ್ನಾಗಿದೆ. ಸೊ ಡೀಟೇಲ್ ವಿಡಿಯೋ ಬೇಕು ಅಂತಾನೆ ನಮ್ಮ ಚಾನಲ್ ಚೆಕ್ಔಟ್ ಮಾಡಿ, ಇರುತ್ತೆ.
ಬರುತ್ತೆ.
ಏನು ಮಾಡ್ತೀರಾ ಅಂತಂದರೆ ಫುಲ್ಲು ಬಿಸ್ಲೆಘಾಟದು ವ್ಯೂ ಪಾಯಿಂಟು, ಆಮೇಲೆ ಪಾಟ್ಲಾ ಬೆಟ್ಟ ಅವೆಲ್ಲ ನೋಡಿಕೊಂಡು ಧರ್ಮಸ್ಥಳ ದರ್ಶನ ಮುಗಿಸ್ಕೊಂಡು ಸೀದಾ ಇಲ್ಲಿ ಬಂದ್ಬಿಡಿ.
ಅಷ್ಟೇ.
ಇಲ್ಲಿ ಬಂದು ಸ್ಟೇ ಆಗಿ ಬೆಳಗ್ಗೆನೆ ಎದ್ದು ಸೀದಾ ರಶ್ ಇದ್ರೂ ಬೇಕಾದ್ರೆ ಯಾರು ಕೇಳಿದ್ರೆ ಲೋಕಲಲ್ಲಿ ಹೆಲ್ಪ್ ಮಾಡ್ತಾರೆ, ಸ್ವಲ್ಪ ಬೇಗ ದರ್ಶನ ಬರೋ ಥರ ಮಾಡಿಕೊಡ್ತಾರೆ.
ಹಾ, ಹೆಲ್ಪ್ ಮಾಡ್ತಾರೆ.
ಕುಕ್ಕೆ ಮುಗಿಸ್ಕೊಂಡು ಸೀದಾ ರೈಟ್ ಮಾಡ್ಬೋದು. ಸೊ ಈಗ ಎಲ್ಲ ಫ್ರೆಶ್ ಅಪ್ ಆಗಿ ಊಟ ಕೊಟ್ಟಿದ್ದೀವಿ. ವೆಜ್ಜು, ಯಾಕಂದ್ರೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದೀವಲ್ಲ ಅದಕ್ಕೆ ವೆಜ್ಜು. ಸೊ ವೆಜ್ದು ಮಾತ್ರ ರಿವ್ಯೂ ಬರುತ್ತೆ, ನಾನ್ ವೆಜ್ದು ಬರಲ್ಲ.
ನಾನ್ ವೆಜ್ ಯಾವಾಗ?
ಅಲ್ಲ, ಊಟದ ರಿವ್ಯೂ ಈಗ ಇಲ್ಲಿ
ಹಂಗೆ.
ಕೀರ್ತಿ
ಫುಡ್ಡು.
ಓಕೆ,
ಸೊ ವೆಜ್ದು ಬರುತ್ತೆ, ನಾನ್ ವೆಜ್ಜು ಕೂಡ ಸಿಗುತ್ತೆ ಇಲ್ಲಿ. ಸೊ ಯಾರು ಬೇಕೋ ಏನು ಬೇಕೋ ಅದು ತಿನ್ಬೋದು. ಬನ್ನಿ
ಬನ್ನಿ ತಿನ್ನಿ.
ಲಂಚ್ಗೆ ಹೋಗೋಣ. ಓಕೆ, ಸೊ ಇವಾಗ ರೂಮಿಂದ ಕೆಳಗಡೆ ಬಂದು ರೆಸ್ಟೋರೆಂಟಲ್ಲಿ ಕೂತಿದ್ದೀವಿ. ಇಲ್ಲಿ ನಿಮಗೆ ಡ್ರಿಂಕ್ಸು ಸಪ್ಲೈ ಮಾಡ್ತಾರೆ ನೋಡಿ. ಆಮೇಲೆ ನಾನ್ ವೆಜ್ಜು ಕೂಡ ಇದೆ, ವೆಜ್ಜು ಕೂಡ ಇದೆ. ಯೂಶಲಿ ನಿಮಗೆ ಕುಕ್ಕೆ ಧರ್ಮಸ್ಥಳ ಸೈಡಲ್ಲಿ ನಿಮಗೆ ನಾನ್ ವೆಜ್ ಹೋಟ್ಲುಗಳು ಮತ್ತು ಡ್ರಿಂಕ್ಸ್ ಹೋಟ್ಲುಗಳು ತೀರಾ ಕಮ್ಮಿ. ಸೊ ಇದು ಸುಮಾರು ಒಂದೆಷ್ಟು 5 ಕಿಲೋಮೀಟ್ರ, ಐದಲ್ಲ 6.5 ಕಿಲೋಮೀಟ್ರ್ ಅನ್ನೋ ದೂರ ಇದೆ ಕುಕ್ಕೆಯಿಂದ.
5, 6
ಸೊ ಈ ಕಡೆ ಬಂದವರು ಈ ಥರ ರೆಸಾರ್ಟ್ ಬೇಕು ಅಂತಂದರೆ ರೆಸಾರ್ಟ್ ಎಲ್ಲ ಇದೆ, ಏನು hotel plus resort.
Hotel plus resort ಇನ್ನ ಕಂಪ್ಲೀಟ್ ಆಗಿಲ್ಲ.
So ಇನ್ನೂ ಹೊಸದು ಇದು ಏನು ಹೌಸ್ ಅಂತಾರೆ ಅದನ್ನು, ಅಲ್ಲ ಬ್ಯಾಂಬೋ ಹೌಸ್ ಥರ ಒಂಥರ ನೇಚರ್ ಹೌಸ್ ಅಂದ್ಕೊಳ್ಳಿ.
ಟೆಂಟ್ ಹೌಸ್, ಬ್ಯಾಂಬ್ ಹೌಸ್ ಥರ. ಹ್ಮ್
ಸೊ ಆ ಥರ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಸಖತ್ತಾಗಿದೆ ಟ್ರೀಟ್ಮೆಂಟ್ ಎಲ್ಲ, ಹೈಜೀನ್ ಆಗಿದೆ ಮತ್ತು ಒಂಥರ 3 ಸ್ಟಾರ್ ಹೋಟ್ಲ್ ಥರನೇ ಇದೆ. ಸೊ ಈಗ ಸದ್ಯಕ್ಕೆ ವೆಜ್ ಊಟ ಆರ್ಡರ್ ಮಾಡಿದ್ದೀವಿ, ಕಂಪ್ಲೀಟ್ ವೆಜ್ ತಿಂದ್ಬಿಟ್ಟು ಇಲ್ಲಿಂದ ಸೀದಾ ನಾವು
ಹ್ಮ್ ಕಂಪ್ಲೀಟ್ ವೆಜ್ಜು. ಧರ್ಮಸ್ಥಳಕ್ಕಿಂತ ಮುಂಚೆ ದೇವಸ್ಥಾನ ಇದೆ, ಗಂಟೆ ಗಣಪತಿ ದೇವಸ್ಥಾನ.
ಧರ್ಮಸ್ಥಳಕ್ಕಿಂತ ಮುಂಚೆ ಒಂದು ದೇವಸ್ಥಾನ, ಗಂಟೆ ಗಣಪತಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಧರ್ಮಸ್ಥಳಕ್ಕೆ ಹೋಗಿ ರಿಟರ್ನ್ ಬಂದು ಕುಕ್ಕೆಗೆ ಹೋಗ್ತೀವಿ.
ನೆಕ್ಸ್ಟ್. Correct, exact.
Okay, so mostly ಇದು ನೀವು ಎರಡನೇ ವಿಡಿಯೋ ನೋಡ್ತಾ ಇರ್ತೀರೋ ಒಂದನೇ ವಿಡಿಯೋ ನೋಡ್ತಾ ಇರ್ತೀರೋ ಗೊತ್ತಿಲ್ಲ, ನನ್ನ ಮಧ್ಯೆ ಎಲ್ಲೂ ಕಟ್ ಮಾಡಿಲ್ಲ, ಹೆಂಗೆ ಹೆಂಗೆ ಬರ್ತದೆ ಹಂಗಂಗೆ ಇದು ಮಾಡ್ತಾ ಇರ್ತೀನಿ.
Yeah,
ಸೊ ನೋಡಿ ಎಂಜಾಯ್ ಮಾಡಿ.
ಬಟ್ ಇವತ್ತಿನ ರೈಡ್ ನಿಜವಾಗ್ಲೂ ಸಖತ್ ಅಂದ್ರೆ ಸಖತ್ ಎಂಜಾಯ್ ಮಾಡಿದ್ವಿ.
ಅಲ್ಲ ಅದು ಬಿಸ್ಲೆಘಾಟ್ ಅಂತೂ ಸೂಪರ್.
ಆ ಕ್ಯಾಮ್ರಾದಲ್ಲಿ ತೋರ್ಸಕ್ಕಾಗಿಲ್ಲ ಆ ಮೂಮೆಂಟ್ಸ್ಗಳು ಯಾವ್ದನ್ನೂ, ಅಷ್ಟು ಮಳೆ ಬಂತು. ಬಟ್ ಎಂಜಾಯ್ ಮಾತ್ರ ಸಖತ್ತಾಗಿ ಮಾಡಿದ್ವಿ.
ಅದರಲ್ಲೂ ನಾನಿವತ್ತು ಬೆಳಗ್ಗೆಯಿಂದ ಗಾಡಿ ಓಡಿಸಿದೀನಿ 150 ಕೆಳಗಡೆ ಬರ್ತಾ ಇಲ್ಲ.
ಹ್ಮ್
ಅದು ಒಂದಲ್ಲ 150. ತುಂಬ ದಿನ ಆದ್ಮೇಲೆ ಈ ಥರ ಎಂಜಾಯ್ ಮಾಡ್ಕೊಂಡ್ ಬಂದಿರೋದು ರೈಡ್ನ. ಅದು ಬೆಳಗ್ಗೆ ಆ ಥರ ಒಂದು ರೈಡು ಸಿಕ್ಬಿಟ್ರೆ ಒಂಥರ ಮೈಂಡೆಲ್ಲ ಫ್ರೀ ಫ್ರೆಶ್, ಏನೇನು ಆಗೋದು ಎಲ್ಲ ಆಗ್ಬಿಟ್ಟಿರ್ತದೆ.
ಹ್ಮ್ ಎಕ್ಸಾಕ್ಟ್ಲಿ.
ಸೊ ಇವಾಗ ಮಳೆ ಸದ್ಯಕ್ಕೆ ನಿಂತಿದೆ, ಸೀದಾ ಹೋಗಿ ದರ್ಶನ ಮುಗಿಸ್ಕೊತೀವಿ. ಫಸ್ಟ್ ಊಟ ಮಾಡ್ಬಿಡ್ತೀವಿ, ಟೇಸ್ಟ್ ಹೇಳ್ತೀನಿ ಯಾವ ಥರ ಇದೆ ಅಂತ.
ಸೊ ನಾನು ಎಲ್ಲಿ ಸ್ಟಾಪ್ ಮಾಡಿದ್ದೆ ಅಂತ ನನಗೆ ಮರ್ತೋಗಿದೆ.
ಇದು ಚೆನ್ನಾಗಿದೆ, ಇದು ಆಕ್ಚುಯಲ್ ಆಗಿ ಚೆನ್ನಾಗಿದೆ.
ಯಾಕಂದರೆ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಅಲ್ಲಿಂದ ಸೀದಾ ಧರ್ಮಸ್ಥಳಕ್ಕೆ ಹೊರಟ್ರಿ. ಸೊ ಧರ್ಮಸ್ಥಳಕ್ಕೆ ಹೋಗಿ ದೇವ್ರ ದರ್ಶನ ಮುಗಿಸ್ಕೊಂಡು, ಅದಕ್ಕೆ ಮುಂಚೆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಗಂಟೆ ಗಣಪತಿ ಅಲ್ಲಿ ಹೋಗಿ ನಮ್ಮ ಕೀರ್ತಿ ಅವ್ರದ್ದು ಹೊಸ ಅದು ಏಪ್ರಿಲ್ 457 ಇದೆಯಲ್ಲ, ಅದನ್ನು ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಸೀದಾ ಧರ್ಮಸ್ಥಳಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಹಂಗೆ ಪ್ರಸಾದ ತಿನ್ಕೊಂಡು ಸೀದಾ ಬಂದು 10 ಗಂಟೆ 10:30 ಆಗಿದೆ. ಈಗ
10:30 ಆಗಿ 11 ಗಂಟೆ ಆಯಿತು.
11 ಆಯಿತಾ? 11 ಗಂಟೆ ಆಗಿದೆ.
11:30 ಆಯಿತು.
ಈಗ ರೂಮ್ ಹತ್ರ ಬಂದು ಇಲ್ಲಿ ಕೆಳಗಡೆ ನೋಡಿ ಚೆಸ್ಸು, ಕ್ಯಾರಮ್ಮು, ಸೊ ಸಣ್ಣ ರಿಫ್ರೆಶ್ಮೆಂಟ್ಸು, ಸೊ ಇದೆಲ್ಲ ಇದೆ.
ರಿಫ್ರೆಶ್ಮೆಂಟ್ಸಿಂದ ಹೆಚ್ಚಾಗಿ ನಾವು ಡಿಸ್ಕಷನ್ಸ್, ಟಾಕ್ಸ್
ಟಾಕ್ಸು ಹಾಂ,
ನಾಳೆ ಏನ್ ಮಾಡೋದು ಯೋಚನೆ ಮಾಡ್ತಾ ಇದೀವಿ.
ಅದಕ್ಕಿಂತ ನಮ್ದು ಬೇರೆ ಟಾಕ್ಸ್ ನಡೀತಾ ಇದೆ.
ಹಂಗೆ ಹಂಗೆ.
That's very good.
ಏನಿಲ್ಲ ಸುಮ್ಮನೆ
ಸೊ ಇವಾಗ ಏನೇ
ಆಗ್ತಾನೆ ಅದೇ ಮತ್ತೆ ಅದನ್ನ ಹೇಳ್ಬೇಕಾನೆ ಅಲ್ಲಿ.
ಇರ್ರಿ ನಿಮಿಷ. ಸೊ ಇವಾಗ ನೆಕ್ಸ್ಟ್ ಪ್ಲ್ಯಾನ್ ಏನಂದರೆ ಹೋಗಿ
ಫನ್ ಫನ್ ಫನ್.
ನಾವಿಬ್ರು ತೋರಿಸಿ ಈ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ training
Twinning pant actually same ಅದೇ ಥರನೇ
ಹ್ಞೂ ಸರಿನಪ್ಪ.
ಸೇಮೇನೆ,
ಹ್ಞೂ
ಇತ್ತು, ನಾನು ಚೇಂಜ್ ಮಾಡ್ಬಿಟ್ಟೆ.
ಬಟ್ ಚೇಂಜ್ ಮಾಡ್ಬಿಟ್ರು.
ಹ್ಞೂ ಸರಿ. ಅಜಗಜಾಂತರ ಡಿಫ್ರೆನ್ಸ್ ಐತೆ ಪ್ಯಾಂಟು.
ಅಲ್ಲ, ಪ್ಯಾಂಟು ಇತ್ತು ಸೇಮು,
ಇತ್ತು ಅದರಲ್ಲೇ ಹಾಕಿದ್ದು ಗ್ರೇ colour
ಹ್ಞೂ ಹಾಂ ಹಾಂ ಹಾಂ
ಚೇಂಜ್ ಮಾಡ್ಕೊಂಡ್ಬಂದ್ಬಿಟ್ರು.
pocket baggy pant.
ಹಾಂ
But ಇವತ್ತು ನಿಮ್ಮ ಗೋಲ್ಡಿ ಮಾತ್ರ, ನಿಮ್ಮ Golden Throttle, ನಾನು ಗೋಲ್ಡಿ ಅಂತ ಕರಿತೀನಿ, ಗೋಲ್ಡಿ ಲೈಫ್ ಸೇವರ್ ನನಗೆ.
ಹ್ಞೂ ಹ್ಞೂ
ಕ್ಲೀನಾಗಿ ಕರ್ಕೊಂಡೋಗಿ ಕ್ಲೀನಾಗಿ ಕರ್ಕೊಂಡು ಬಂದ್ರು.
ಹಂಗೆ ಡಬಲ್ಸು
ಪಾಪು ಥರ ಮಲಗಿದ್ದೆ ಹಿಂದೆ, ನೀಟಾಗಿ ಕರ್ಕೊಂಡೋಗಿ ನೀಟಾಗಿ ಕರ್ಕೊಂಡ್ಬಂದ್ರು.
ನೀಟಾಗಿ.
ಪಾಪು ಥರ ಮಲಗಿದ್ದೆ.
ಸೊ ಈಗ ಹೋಗಿ ನಾವು ಪಾಚ್ಕೋತೀವಿ. 11 ಗಂಟೆ ಆಯಿತು. ಇನ್ನೇನಿದ್ರು ಬೆಳಿಗ್ಗೆ ಕುಕ್ಕೆಗೆ ಹೋಗಿ ದೇವ್ರ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಬೆಂಗಳೂರು ಕಡೆಗೆ ಹೊರಡೋದು ಅಷ್ಟೇ. ಸಿಗೋಣ ಬೆಳಿಗ್ಗೆ.
ಈಗ ಎಲ್ಲ ಕುಕ್ಕೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಊಟ ಗೀಟ ಮಾಡಿ ಈಗ ಸ್ಟೇಯಿಂದ ಹೊರಟಿದ್ದೀವಿ, ರೆಸಾರ್ಟ್ ಸ್ಟೇ.
ನೋಡು, ಆಲ್ರೆಡಿ ಫಾಗ್ ಆಯ್ತು, ಹೆಂಗಾಯ್ತು.
ನಂದು ಗ್ಲಾಸೇ ಫಾಗ್ ಆಗ್ತೈತೆ. ಸೊ ಇದು ನೋಡಿ, ಇದು ಎಂಟ್ರೆನ್ಸು. ಇದು ಒಂದು ಹೋಟ್ಲು. ಇಲ್ಲಿ ಸುಮಾರು ಒಂದು 30-40 ರೂಮ್ಸ್ ಇದೆ ಇಲ್ಲಿ. ಪ್ಲಸ್ ಇದು ಕಾಟೇಜಸ್ಸು. ಇದು ಸದ್ಯಕ್ಕಿನ್ನ ರಿನೋವೇಷನಲ್ಲಿದೆ, ಇನ್ನೇನು ಓಪನ್ ಆಗುತ್ತೆ ಇದನ್ನು ಕಾಟೇಜಸ್ಸು. ಪ್ಲಸ್ ಇಲ್ಲಿ ನಿಮಗೆ ಡೆಸ್ಟಿನೇಷನ್ ವೆಡ್ಡಿಂಗಿಗೆ ಜಾಗ ಸಿಗುತ್ತೆ. ಸುಮಾರು ಒಂದು 3,000 to 5,000 accommodate ಮಾಡ್ಬೋದಂತೆ ಇಲ್ಲಿ ಈ ಜಾಗ ಎಲ್ಲ ಸೇರಿ. ಸೊ ಯಾರಾದರೂ ಡೆಸ್ಟಿನೇಷನ್ ವೆಡ್ಡಿಂಗ್ ಆ್ಯಕ್ಚುಲಿ ಬೇರೆ ಕಡೆ ಮಾಡೋದಕ್ಕಿಂತ ಚೌಟ್ರಿಲಿ ಜಾಸ್ತಿ. ಇಲ್ಲೇನೋ 1.5-2 ಲಕ್ಷನ ಏನೋ ಹೇಳ್ತಾಯಿದ್ರು, ಸರಿ ಗೊತ್ತಿಲ್ಲ, ಬೇಕಾದ್ರೆ ನಂಬರ್ ಹಾಕಿರ್ತೀನಿ ನೋಡಿ, ಕೇಳಿ ತಿಳ್ಕೊಳ್ಳಿ. ಅಥವಾ ಹೋಟ್ಲ್ ಹೆಸರು ನೀವು ಟೈಪ್ ಮಾಡಿದ್ರೆ ಅಲ್ಲಿದೆ ನೋಡಿ, the Royal Montana hotels and resorts ಅಂತ ಇದೆ. ಸೊ ಚೆಕ್ ಮಾಡಿ, ಯಾರಿಗಾದ್ರೂ ಡೆಸ್ಟಿನೇಷನ್ ವೆಡ್ಡಿಂಗ್ ಮಾಡೋಂಗಿದ್ರೆ ಅದು ರಿಲೀಜಿಯಸ್ ಪ್ಲೇಸಲ್ಲಿ ಮಾಡ್ಬೋದು. ಈ ಕಡೆ ಹತ್ರ ಧರ್ಮಸ್ಥಳ ಇದೆ, ಕುಕ್ಕೆ ಇಲ್ಲೊಂದು 5 ರಿಂದ 6 ಕಿಲೋಮೀಟ್ರ್ ಕುಕ್ಕೆನೇ ಇದು ಡೆಸ್ಟಿನೇಷನು. ಓಕೆ, ಸೊ ಈಗ ರೆಡಿಯಾಗಿ ಹೊರಟಿದ್ದೀವಿ.
ಬನ್ನಿ ಬ್ರೋ, ಹೋಗೋಣ.
ಅಯ್ಯೋ ಅಯ್ಯೋ ಅಯ್ಯೋ,
ಓಕೆ ಆಯಿತಾ ರಯ್ಯ?
ವ್ಲಾಗ್ ಮಾಡ್ತಿದ್ರಿ ಇವಾಗ ಎಲ್ಲ ಮುಗ್ದ ವ್ಲಾಗ್ ಎಂಡ್ ಮಾಡಿ ಫುಲ್ ಮುಗ್ದ.
ಓ ಓಕೆ, ಸೊ ನಾವು ಈಗ ಶಿರಾಡಿ ಘಾಟ್ ಮೇಲೆ ಹೊರಟಿದ್ದೀವಿ. ಏನು ವ್ಯೂ ಇದೆ ಗೊತ್ತಾ? ಈಗ ಸುಮಾರು ಸಂಜೆ 6:30, ಬಟ್ ಇನ್ನೂ ಸ್ವಲ್ಪ ಬೆಳಕಿದೆ. ಮಳೆ ಅಷ್ಟಾಗಿಲ್ಲ, ಬಟ್ ಹನಿ ಹನಿ ಆಗ್ತಾಯಿದೆ, ಲೈಟ್ ಡ್ರಿಸಲ್ ಇದೆ. ಆ್ಯಕ್ಚುಲಿ ಇಲ್ಲಿಗೆ ಮೂರು ಘಾಟು ಸೂಪರ್ ಆಗಿದೆ. ಇದು ಮಾತ್ರ ಬಿಸ್ಲೆ ಘಾಟು, ಚಾರ್ಮಡಿ ಘಾಟು ಮತ್ತು ಶಿರಾಡಿ ಘಾಟು, ಮೂರು ಘಾಟು ಒಂಥರ ಅದರದ್ದೇ ಒಂದು ಏನಂತೆ ತೇಜಸ್ಸು, ಅದರದ್ದೇ ಆದಂಥ ಒಂದು ತೇಜಸ್ಸು, ಒಂದು ಹುಮ್ಮಸ್ಸು. ಮಸ್ತು. Karnataka ದಲ್ಲಿ ಹುಟ್ಟಿರೋದಕ್ಕೆ ನಾವೆಲ್ಲ ಪುಣ್ಯ ಮಾಡಿದ್ದೀವಿ, ಎಲ್ಲ ಥರ ವೆದರ್ಗಳು ನೋಡ್ತೀವಿ. ಓಕೆ, ಸೊ ಈಗ ಸಕಲೇಶ್ಪುರ ದಾಟಿ ಸ್ವಲ್ಪ ಮುಂದೆ ಬಂದಿದ್ದೀವಿ. ಇನ್ನೊಂದು ಹಾಸನ ಒಂದು 20 ಕಿಲೋಮೀಟ್ರ್ ಇದೆ. ಸೊ ಟೈಮ್ ಈಗ 8:30, ಮೋಸ್ಟ್ ಪ್ರಾಬಬ್ಲಿ ಒಂದು 12 ಗಂಟೆಗೆ ರೀಚ್ ಆಗ್ತೀವಿ. ಕಂಟಿನ್ಯೂಸ್ ಮಳೆ ಇದೆ. ನಾವು ಕುಕ್ಕೆ ಬಿಟ್ಟಾಗಿಂದ ಮಳೆ ನೆನಿತಾನೇ ಇದ್ದೀವಿ. ಸೊ ಶಿರಾಡಿ ಘಾಟ್ ಮೇಲೆ ಬಂದಿದ್ದು, ಘಾಟು ಎಕ್ಸಿಟ್ ಸ್ವಲ್ಪ ಅದೇ ಮಾಮೂಲು ಅದೇ ಥರ ಇದೆ ರೋಡ್, ಇನ್ನೂ ರೆಡಿ ಆಗ್ತಾಯಿದೆ. ಸೊ ತುಂಬ ದಿನದಿಂದ ರೆಡಿ ಆಗ್ತಾನೇ ಇದೆ ಅದು. ಅದು ಯಾವಾಗ ರೆಡಿ ಆಗುತ್ತೋ, ರೆಡಿ ಆದರೆ ಮಾತ್ರ one of the best route ಆಗುತ್ತೆ ಅದು. ಸೊ ಈಗ ಹೊರಟಿದ್ದೀವಿ ಬೆಂಗಳೂರು ಕಡೆಗೆ. ಕುಕ್ಕೆಯಲ್ಲೂ ಒಳ್ಳೆ ದರ್ಶನ ಆಯಿತು, ಎರಡೂ ಕಡೆ ಒಳ್ಳೆ ದರ್ಶನ ಆಯಿತು. ಅದು ಬೇರೆ ನಾನು ಬಿದ್ದೆ ಬೇರೆ, ಅಂದರೆ ಬಿದ್ದೆ ಅಂದರೆ ಗಾಡಿಯಿಂದ ಅಲ್ಲ, ದರ್ಶನಕ್ಕೆ ಹೋಗೋವಾಗ ಸ್ವಲ್ಪ ಕರೆಕ್ಟಾಗಿ ಎಂಟ್ರೆನ್ಸ್ ಹತ್ರ ಸ್ಲಿಪ್ಪಾಗಿ ಬಿದ್ದೆ. ಮೋಸ್ಟ್ಲಿ ದೇವರ ಕೋಪ ಮಾಡ್ಕೊಂಡಿರ್ಬೇಕು, ಬೀಳಿಸ್ಬಿಟ್ಟಿರ್ಬೇಕು ದೇವರೇ, ಯಾಕೆ ಇಷ್ಟು ದಿನ ಆಯಿತು ಬರಲಿಲ್ಲ ಅಂತ. ಯಾಕಂದರೆ ಲಾಸ್ಟ್ ಒಂದು ಎರಡು ಸರಿ ಬರೋ ಧರ್ಮಸ್ಥಳಕ್ಕೆ ಹೋಗಿ ಬಂದ್ಬಿಟ್ಟಕ್ಕೆ, ಕುಕ್ಕೆಗೆ ಹೋಗೇ ಇರಲಿಲ್ಲ. ಸೊ ಈ ಸರಿ ಹೋದೆ. ಸೊ ಈಗ ಹಿರಿಸಾವೆ ಟೋಲ್ ಹತ್ರ ಒಂದು ಸ್ವಲ್ಪ ಹೊತ್ತು ರೆಸ್ಟಿಗೆ ಹಾಕಿ ಈಗ ಹೊರಟಿದ್ದೀವಿ towards Nelamangala toll next stop. So ಅಲ್ಲೇ ಒಂದು ಇಡ್ಲಿ ಗಿಡ್ಲಿ ಸಿಕ್ಕಿದ್ರೆ ತಿನ್ಕೊಂಡು ಹೋಗಬೇಕು ಮನೆಗೆ. ಯಾಕಂದರೆ ಮನೇಲಿ ಅಡುಗೆ ಮಾಡಿರಲ್ಲ, ಹೇಳ್ಬಿಟ್ಟಿದ್ದೀವಿ ಲೇಟಾಗಿ ಬರುತ್ತೆ, ನಾಟಕ ಮಾಡಿ ಆಚೆ ತಿಂತೀವಿ ಅಂತ. ಓಹೋ ಹೋ, ಅಲ್ಲಿ ನೋಡಿ ಹೆಂಗೆ ಹೋಗ್ತಾನೆ ಮೋಹನ್. ಓಹೋ, ಇದು ಏಪ್ರಿಲ. ಸೊ ಈಗ ನೆಕ್ಸ್ಟು ಸ್ಟಾಪು ನೆಲಮಂಗಲ ಟೋಲ್. ಇಲ್ಲ ಡ್ಯಾನ್ಸ್ ಬೇರೆ ಆಡ್ತಾವನೆ.
ಓಕೆ, ಸೊ ನೆಲಮಂಗ್ಲ ಬಂದ್ರಿ. ನೆಲಮಂಗ್ಲ ಬಂದು ಇಲ್ಲೇ ಲೈಟಾಗಿ ಇಡ್ಲಿ ಗಿಡ್ಲಿ ತಟ್ಟೆ ಇಡ್ಲಿ ತಿಂದ್ಕೊಂಡು ಈಗ ಲಗೇಜೆಲ್ಲ ಖಾಲಿಯಾಗಿ ಇವರು ಹಾಕ್ಕೊಂಡು ನೋಡಿ ಅವನು ಮೋಹನ್ನು ಅವನ ಬ್ಯಾಗ್ ತೊಗೊಂಡ, ಕೀರ್ತಿ ಅವ್ನ ಬ್ಯಾಗ್ ತೊಗೊಂಡ್ರು. ಹೀಗೆಲ್ಲ ಹೊರಡೋದು.
ಹಲೋ ಹಲೋ ಹಲೋ, ಕೊನೆಗೂ ನಮ್ಮ ರೈಡ್ ಎಂಡ್ ಆಗ್ತಾ ಇದೆ.
ಅಲ್ಲೋ ಅಲ್ಲೋ ಎಂಡ್ ಆಗ್ತಾಯಿದೆ.
ಚೆನ್ನಾಗಿತ್ತು ಗೈಸ್, ರೈಡ್ ಎಲ್ಲ ಮಸ್ತಿತ್ತು.
ಹಾಂ, ಒಳ್ಳೆ ಎಲ್ಲ ಫ್ಲೈ ಬೈಸ್ ಎಲ್ಲ ನೋಡೋರೆ, ಗುಯ್ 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 ಅಂತ.
ಹಾಂ,
ಅದರಿಂದ ನಾನು ಪುಯ್ ಪುಯ್ ಪುಯ್.
ನಾವು ಪುಷ್ ಮಾಡಿದ್ರಿ ಈ ಲಗೇಜು ಆ ಲಗೇಜು.
ಆ ಲಗೇಜ್ ಹಾಕೊಂಡು ಈ ರೇಂಜ್ ಕೊಡೋದಲ್ಲ, ಅದೇ ಹೆಚ್ಚು.
ಮುಂದಿನ ಸಲ ಇನ್ನೊಂದು ದೊಡ್ಡ ಆನೆ ಹೊಡಿಬೇಕಾದ್ರೆ ಸಿಗೋಣ.
ದೊಡ್ಡ ಆನೆ ಹೊಡಿಬೇಕಾರೆ ಸಿಗೋಣ. ಸರಿನಪ್ಪ, ಓಕೆ ಸಿಗೋಣ. ಹಾಂ,
ಏನೋ ಬ್ರೋ
ಸೊ ನಾನು ಅಲ್ಲಿ ಪಾರ್ಲೇಜಿ ಫ್ಲೈಓವರ್ ಕೆಳಗಡೆ ಹೊಡ್ತೀನಿ, ನೀವು ಮೇಲೆ ಹೊಡ್ಬಿಟ್ರೆ.
ಪಾರೇಜ್ ತಿನ್ಕೊಂಡು ಹೋಗ್ತೀರಾ?
ಹಾಂ ಹಾಂ, ತಿಂತಾನೆ ಇರ್ತೀವಿ ಪಾರ್ಲೇಜಿ ಬಿಸ್ಕೆಟ್ಗಳು ನಾವು.
ಪಾರೇಜ್ ತಿನ್ಕೊಂಡು ಹೋಗ್ತೀರಾ?
ನಂಗೆ ಆ್ಯಕ್ಚುಲಿ ಬೇಜಾರಾಗ್ತಾಯಿದೆ ಏನಕ್ಕೆ ಗೊತ್ತಾ ಗೈಸ್, ರೈಡ್ ಎಂಡ್ ಆಯಿತು ಅಂತಲ್ಲ, ನಮ್ಮ goldenthrottle ಹೋಗ್ತಾರೆ ಅಂತಲ್ಲ, ಬ್ಯಾಗ್ನ ವಾಪಸ್ ಕೊಟ್ಬಿಟ್ಟವ್ರೆ.
ಹಾಂ,
ಇದು ಟ್ರೈಲರ್, ಪಿಕ್ಚರ್ ಇನ್ನ ಬರುತ್ತೆ.
ಇನ್ನೂ ಬರತ್ತೆ ಬರತ್ತೆ.
ಇವಾಗ ಹೋಗಿ.
ಓಕೆ, ಸೊ ಈ ವಿಡಿಯೋ ಎಲ್ಲೇ ಮುಗ್ಸೋಣ. ಇದೇ ಥರ Kannada motovloggers, Kannada content ಕ್ರಿಯೇಟರ್ಸ್ನ support ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನೆಕ್ಸ್ಟ್ ಟಾರ್ಗೆಟ್ ಇಟ್ಟಿದ್ದೀವಿ ಇದಕ್ಕೆ. ಜೈ ಜರ್ಗಮ್ಯಾನ್, ನೋಡೋಣ. <laughs>